ಹೊಟ್ಟೆ ತುಂಬ್ತಪ್ಪ. ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಒಂದೀಟ್ ಎಣ್ಣೆ ಹಾಕ್ಕೊಂಬರೋಣ ಹೋಗಿ.
ರೀ ರೀ, ನಿಂತ್ಕ ಇಲ್ಲಿ.
ಏನೇ ನಿಂದು? ಎಲ್ಗಾನ ಹೊರಟ್ರೆ ಸಾಕು ಬಂದ್ಬಿಡ್ತೀಯ, ನಿಂತ್ಕ ಇಲ್ಲಿ ನಿಂತ್ಕ ಇಲ್ಲಿ ಅಂತ ಏನಾನ ಒಂದು ಹೇಳಕ್ಕೆ. ಹಾ, ಏನು ಹೇಳು?
ಮತ್ತೆ ಹೆಂಡತಿ ಆದವಳು ಗಂಡನ್ ಗೆಲ್ದೆ ಇನ್ಯಾರು ಗೆಲ್ತಾರೆ ಕಷ್ಟ ಬಂದ್ರೆ? ನೀನೊಬ್ಬ ನೀನು. ಅಯ್ಯ, ಏನ್ ಗಂಡನೋ ಏನ್ ಕತ್ಯ, ನೀನ್ ಕಟ್ಕೊಂಡು ನಾನು ಅನುಭವಿಸೋದಾಗೈತಿ.
ಇದನ್ನ ಹೇಳಕ್ಕೆ ಇಲ್ಲಿವರೆಗೂ ಬಂದ, ನಿಂತ್ಕ ನಿಂತ್ಕ ಅಂತಾನ. ಅಯ್ಯ ಹೋಗು, ದಿನ ಇದ್ದಿದ್ದೆ ನಿಂದು ರಗಳೆ, ದಿನ ಹೇಳ್ತಲೇ ಇರ್ತೀಯ ಈ ವಿಷಯನ. ಆಯ್.
ಈರಾ, ನಿಂತ್ಕೊಳ್ಳ ಇಲ್ಲಿ, ನನಗೇನು ಹೇಳ್ಬೇಕು ಆ ವಿಷಯ ಅಲ್ಲ.
ಮರ್ಯಾದೆ ಮರ್ಯಾದೆ ಇರ್ಲಿ ಗಂಡನಿಗೆ, ಏನು ಹೆಸರು ಕರಿತಾ ಇದೆಯಲ್ಲ ಈರಾ ಅಂತಾನ.
ಸರಿ ಸರಿ ಆಯ್ತು, ನಿನ್ ಮರ್ಯಾದೆ ಬೇರೆ ಕೇಳು. ಸರಿ, ಏನೋ ಒಂದು ವಿಷಯ ಹೇಳ್ತೀನಿ, ಆ ಕೆಲಸ ಮಾಡ್ಬೇಕು ನೀನು.
ಏನ್ ಮಾಡ್ಬೇಕು ಹೇಳು?
ಏನ್ ಮಾಡಕ್ ಹೇಳಿ? ಅಯ್ಯ ಅಯ್ಯ, ಒಳ್ಳೆ ಯಾರನ್ನ ದನಗಳನ್ನ ಬೆದ್ರದಂಗೆ ಬೆದರ್ಸ್ದಂಗೆ ಬೆದರ್ಸ್ತೀಯಲ್ಲ. ನಿಧಾನಕ್ಕೆ ಪ್ರೀತಿಯಿಂದ ಕೇಳಕ್ಕಾಗಲ್ವಾ? ಏನ್ ಮಾಡ್ಬೇಕು ಚಿನ್ನ ಬಂಗಾರಿ ಅಂತ ಎಷ್ಟ್ ಚೆನ್ನಾಗಿ ಮಾತಾಡ್ತಾರೆ ಕೆಲವರು ಗಂಡಂದ್ರು. ನೀನು ಇದ್ದೀಯ ಹೇ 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 ಅಂತಾನ, ಒಳ್ಳೆ ಕುರಿಗಳು ಮೇಸಕ್ ಹೋಗ್ತಾರಲ್ಲ ಹಂಗೆ ಗದ್ರಲ್ವೇ ಬೇ ಅಂತಾನ, ಹಂಗ್ ಮಾತಾಡ್ತೀಯಲ್ಲ ಗೆಂಟಿನ.
ಅಯ್ಯೋ ನನಗೆ ಗೊತ್ತಿಲ್ಲ, ಸುಮ್ಮನೆ ಹೇಳು. ಇವಾಗ ನಿನಗೆ ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಕುಕ್ಕಮಕ್ಕಾಗಲ್ಲ, ಏನು ಹೇಳು ಜಲ್ದು, ನಾನು ಹೋಗ್ಬೇಕು.
ಆಯ್ತಾಯ್ತು, ಹೇಳೋವರೆಗೂ ಒಂದ್ ಸ್ವಲ್ಪ ತಾಳ್ಮೆಯಿಂದ ಕೇಳಿಸ್ಕ ಮತ್ ಕಲ್ತ್ಕ. ಅಯ್ಯ, ನಿನಗಿನ್ನೇನೇನು ಹಂಗೆ ಗೌರ್ಮೆಂಟ್ ಕೆಲಸದಾಗಿದೆಯೇನೋ ಅಮ್ಮಂಗೆ ತಾರಾಡ್ತಿ ಹಂಗೆ ಓದ್ಬೇಕು ಓದ್ಬೇಕು ಟೈಮ್ ಆಗುತ್ತೆ ಅಂತಾನ. ಹಾ.
ಹೇಳ್ತೀಯೋ ನಾನು ಹೋಗೋಣ?
ಆಯ್ತು ಹೇಳ್ತೀನಿ. ಅಲ್ಲ, ಆ ಸೇಳಿ ಬಂದು ಇಲ್ಲಿ ಸೇರ್ಕೊಂಡು ದುಡಿಯೆಲ್ಲ ಮಾಡಲ್ಲ, ಸುಮ್ಮನೆ ಕುಕ್ಕೊಂಡಿರ್ತಾಳೆ, ಎಲ್ಗೂ ಹೋಗಲ್ಲ, ಇಲ್ಲೇ ಬಿತ್ಕೊಂಡಿರ್ತಾಳೆ. ನಾನು ಅವಳಿಗೆ ಅಡುಗೆ ಮಾಡಾಕ್ಬೇಕು, ಅದಕ್ಕೆ.
ಅದಕ್ಕೆ ನಾನೇನು ಮಾಡಲಿ? ಅವಳು ನನ್ನ ಹೆಂಡ್ತಿನೇ ತಾನೇ ನಿನ್ನಂಗೇನೆ, ಅದಕ್ಕೆ ಬಂದಿಲ್ಲ ಇದ್ದಾಳೆ.
ಅಲ್ಲ, ನಿನ್ನ ಹೆಂಡತಿ ಆದ್ರೆ ಅವಳು ದುಡಿಯಕ್ಕಾದ್ರೂ ಹೋಗ್ಬೇಕಾ? ಎಲ್ಲೂ ದುಡಿಯಕ್ ಹೋಗಲ್ಲ, ಏನೂ ಇಲ್ಲ. ನಾನು ಹೆಂಗೋ ಅವರು ಇವೆ ಕಣೆಯವ್ರ ಮನೆಯಾಗೆ ಮನೆ ಕೆಲಸ ಮಾಡ್ಕೊಂಡು ಹೆಂಗ ದುಡಿತೀನಿ, ನೀನು ಏನೋ ಕೂಲಿ ಪಾಲಿ ಮಾಡ್ತೀಯ, ಒಂದಿಷ್ಟು ಕುಡಿದ್ರು ಇನ್ನೊಂದಿಷ್ಟು ಮನೆಗೆ ಏನಾದ್ರೂ ತತ್ತೀಯ ಸಾಮಾನ. ಆದ್ರೆ ಅವಳೇನ್ ತತ್ತಾಳೆ? ಸುಮ್ಮನೆ ತಿಂಬೋದು ಬಿತ್ಕೊಂಬೋದು, ಇಲ್ದಿದ್ರೆ ಎಲ್ಲಾದ್ರೂ ಹೋಗ್ತಾಳೆ. ಅದು ಎಲ್ಲಿಗೆ ಹೋಗ್ತಾಳೋ ಏನೋ ಒಂದು ಗೊತ್ತಾಗಲ್ಲ. ಹಾ, ಬರೇ ದಂಡದ ಕೂಳು. ನಾನು ಅವಳಿಗೆ ಎಲ್ಲ ಊಟಕ್ಕೆಲ್ಲ ಮಾಡಾಕ್ಬೇಕು. ಅದಕ್ಕೆ ಅವಳನ್ನ ಮನೆ ಬಿಟ್ಟು ಓಡ್ಸು, ನೀನ್ ಇಲ್ಲಿರ್ಬೇಡ ಅಂತ ಹೇಳಿ ಓಡಿಸ್ಬಿಡು ಅವಳನ್ನ.
ಅವಳನ್ನ ಅಯ್ಯೋ ಓಡ್ಸಕ್ಕಾಗಲ್ಲ ಕಣೆ, ಅವಳು ಅವ್ರ ಅಣ್ಣ ಎಲ್ಲ ರೌಡಿಗಳು, ಅವಳು ಮೊದಲೇ ದೊಡ್ಡ ಇವಳು, ಅವಳನ್ನ ನಾನು ಓಡ್ಸಕ್ಕಾಗುತ್ತಾ? ನಾನೇನಾನ ಹೇಳಿದ್ರೆ ಅಷ್ಟೇ ನನ್ನ ಹಿಡ್ಕೊಂಡು ಚಚ್ಬಿಡ್ತಾಳೆ ಅವಳು.
ಅವಳು ಹೆಂಗ್ಸು, ನೀನು ಗಂಡ್ಸು, ಅವಳನ್ನ ಎದುರ್ಸಕ್ಕಾಗಲ್ವಾ ನಿನ್ ಕೈಯಾಗೆ? ಹೆಂಗಾದ್ರೂ ಮಾಡಿ ಎದುರಿಸಿ ಮನೆ ಬಿಟ್ಟು ಓಡ್ಸು. ಆಮೇಲೆ ನಾವಿಬ್ರು ಖುಷಿಯಾಗಿರ್ಬೋದು. ನಾನೆಲ್ಲ ನಿನಗೆ ಬೇಕು ಬೇಕಾದೆಲ್ಲ ಮಾಡಿಕ್ತೀನಿ. ಬೇಕು ಅಂದ್ರೆ ನೀನು ಎಣ್ಣೆ ಕುಡಿಯೋಕ್ಕೂ ನಾನೇ ಬೇಕು ಅಂದ್ರೆ ದುಡ್ಡು ಕೊಡ್ತೀನಿ ಒಂದು 10 ರೂಪಾಯಿನ.
ಹೌದಾ?
ಹ್ಞೂ, ಆದ್ರೆ ಪೀಡಿಸ್ಬಾರ್ದು, ನಂತಾಗ ಇದ್ದಾಗ ಮಾತ್ರ ಕೊಡ್ತೀನಿ, ಇಲ್ದಿದ್ದಾಗ ಸುಮ್ಮನೆ ಹೋಗ್ಬಿಡ್ಬೇಕು. ಹಿಡ್ಕೊಂಡು ಒದಿಯೋದು ಗಿದಿಯೋದು ಮಾಡಕ್ ಹೋಗ್ಬೇಡ. ಹೇಳಿದ್ದೆ ಕೊಡ್ತೀನಿ ಅಂತಾನ, ಕೊಡು ಅಂತಾನ.
ಸರಿ ಸರಿ ಆಯಿತು, ಇದ್ದಾಗಾದ್ರೂ ಕೊಡಬೇಕು, ವಾರಕ್ಕೆ 3 ದಿವಸನಾದ್ರೂ ಕೊಡಬೇಕು ನೀನು ದುಡ್ಡ.
3 ದಿವಸನ? ಸರಿ ಆಯ್ತು, 10 ರೂಪಾಯಿ ಕೊಡ್ತೀನಿ 3 ದಿವಸ. ಹಾಂ, ವಾರದಾಗೆ ಅವಳು ನೋಡ್ತೀಯ ಹೆಂಗಾದ್ರೂ ಮಾಡಿ ಈ ಮನೆಯಿಂದನ. ನನಗೆ ಅವಳ ಕಾಟ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಅವಳೇನಾದ್ರೂ ಮನೆಯಾಗಿದ್ರೆ ನನಗೆ ಈ ಮನೆಗೆ ಬರೋಕೆ ಮನ್ಸು ಬರಲ್ಲ. ಆದ್ರೆ ಇನ್ನೇನ್ ಮಾಡೋದು, ಇನ್ ಯಾವುದು ಗತಿ ಇಲ್ಲ ನನಗೆ. ಅದಕ್ಕೆ ಬಂದು ಇಲ್ಲಿ ಇರ್ತೀನಿ. ಅವಳಿದ್ರೆ ನನಗೆ ಮಾತೇ ಬರಲ್ಲ, ಒಳ್ಳೆ ಎದ್ರಕೊಂಡು ಜೀವನ ಮಾಡಂಗಾಗೈತಿ. ಅದಕ್ಕೆ ಅತ್ತ ಆದಷ್ಟು ಬೇಗ ಅವಳು ಈ ಮನೆ ಬಿಟ್ಟು ಅಲಗಿರೆ ನನಗೆ ನೆಮ್ಮದಿ.
ಸರಿ ಬಿಡು, ಆಯ್ತು. ನೀನು ಯಾಕೆ ಚಿಂತೆ ಮಾಡ್ತೀಯಾ? ನಾನಿದ್ದೀನಲ್ಲ, ನಾನೆಲ್ಲ ಓಡಿಸ್ತೀನಿ ಬಿಡು ಅವಳನ್ನ. ಹಾಂ.
ಸರಿ ಸರಿ ಆಯ್ತು, ಹೋಗು. ಸದ್ಯ ಇವತ್ತಾದ್ರೂ ನನ್ನ ಗಂಡ ನನ್ನ ಮಾತು ಕೇಳಿಲ್ಲ, ಕೇಳಿನಲ್ಲ, ಅಷ್ಟೇ ಸಾಕು. ಸೇಳಿಗೆ ಏನಾನ ಒಂದ್ ಗತಿ ಕಾಣಿಸಿ ಈ ಮನೆ ಬಿಟ್ಟು ಹೊಡ್ಸೇ ಓಡಿಸ್ತಾನೆ ನನ್ನ ಗಂಡ. ಎಲ್ಗೋದ್ಲ ಮನೆ ಆಳಿ ಎದಾಗೋದಳು, ಮಧ್ಯಾಹ್ನ ಆದ್ರೂ ಇನ್ನೂ ಮನೆ ಕಡೆ ತಿರುಗಿಲ್ಲ. ಹಾ, ಅದ್ ಏನ್ ಮಾಡ್ತಾಳೋ ಏನ್ ಕತ್ತಿಯ, ಸುಮ್ಮನೆ ಹೋಗ್ತಾಳೆ ತಿರುಕೆ ಮತ್ತಾಳೆ. 1 ರೂಪಾಯಿ ತಂದಿದ್ ನಾನು ನೋಡ್ಲಿಲ್ಲ ಇದುವರೆಗೂ. ನಾಳು ಬಂದಾಗಿಂದನ ಬರೇ ದಂಡದ್ ಕೊಟ್ಟು ತಿನ್ನೋದೇ ಆತೋಳದು ಬಾಳೆಲ್ಲನ. ಬಂದ್ಲು ನೋಡು ದಂಡ ಪಿಂಡ, ನಾನು ಹಾಕಿ ತಿನ್ಕೊಂಡು ಸುತ್ತಾಡ್ಕೊಂಡು ಬರೋದು. ಈಗ ಅಲ್ಕಿಸಿ ತಾಳು ಬಂದೇ ಇರ್ತೀನಿ, ಎಲ್ಲನ ಕೆಲ್ಸಕ್ಕಾದ್ರೂ ಹೋಗಕ್ಕಾಗಲ್ವಿ. ಏನೇ ಶಿಲ್ಪ, ನನ್ನ ಮಕ ನೋಡಿ ಹಂಗೆ ಏನೋ ಬೈಕೊಂತ ಇದೆಯಾ ನನ್ನ, ಯಾಕೋ? ಹಾ, ನಾನು ಯಾಕೆ ಬೈಕೆ ಮನ ನಿನ್ನ? ಪರವಾಗಿಲ್ಲ ಹೇಳು, ನಿನ್ ಮಕ ನೋಡಿದ್ರೆ ಗೊತ್ತಾಗುತ್ತೆ ನನ್ ಮೇಲೆ ಸಿಟ್ ಮಾಡ್ಕೊಂಡು ಬೈಕಂತ ಇದ್ಯಾ ಅಂತ. ಯಾಕೆ, ಏನ್ ಮಾಡ್ದೆ ನಾನು? ನೀನೇನು ಮಾಡ್ತಾ ಇಲ್ವಲ್ಲ. ಹಾ, ಬರೇ ಬಂದಾಗಿಂದ ನೋಡ್ತಲೇ ಇದೀನಿ, ತಿನ್ನೋದು ಉಣ್ಣೋದು ಸುತ್ತಾಡ್ಕೊಂಡ್ ಬರೋದು ಅಷ್ಟೇ ಮಾಡ್ತಾ ಇದ್ಯಾ. ಹಿಂಗಾದ್ರೆ ಹೆಂಗಾಗ್ತವೆ? ಮನೆಗೆ ಯಾರು ತಂದಾಗ್ಬೇಕು? ನಾನೇ ಎಲ್ಲ ಕೆಲಸನೂ ಮಾಡ್ತಾ ಇದೀನಿ, ನಾನೇ ಎಲ್ಲಾನ ಸಾಮಾನು ತತ್ತಾ ಇದೀನಿ, ಅಡಿಗೆ ಮಾಡಕ್ಕೂ ಎಲ್ಲಾನ. ಹಾ, ನೀನ್ ಮಾತ್ರನ ಬರೀ ತಿನ್ಕೊಂಡು ಉಣ್ಕೊಂಡು ಓಡಾಡು. ಅವನೇ ಪರವಾಗಿಲ್ಲ, ಈರ ಹೆಂಗ ಕೂಲಿ ಹೋದ್ರೆ ಅದ್ರಾಗೆ ಅರ್ಧ ಕುಡಿದ್ರೆ ಇನ್ನ ಅರ್ಧ ದುಡ್ಡಾದ್ರೂ ತಂದು ಕೊಡ್ತಾನೆ, ಇಲ್ಲ ಯಾತನ ಸಾಮಾನಾದ್ರೂ ತತ್ತಾನೆ. ನೀನು 1 ರೂಪಾಯಿದು ಯಾತು ಲಾಭ ಇಲ್ಲ ನಿನ್ನಿಂದ, ಬರೇ ನಷ್ಟ. ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗಕ್ಕಾಗಲ್ವೇ? ಏನಾಗೈತೆ ನಿನಗೆ ದಾಡಿ? ಹಿಂಗ್ ದಂಡದ ಕೂಲಿ ಯಾಕೆ ತಿಂತೀಯ? ನೀನು ತಿಂಗಳಿಗೆ ಎಷ್ಟು ದುಡಿತೀಯ? ನಾನು ಒಂದು 300ರಿಂದ 500 ರೂಪಾಯಿ ದುಡಿತೀನಿ. ಯಾಕೆ ನೀನು 1 ರೂಪಾಯಿನೂ ದುಡಿಯಲ್ವಲ್ಲ? ಇಲ್ಲಿ ನೋಡಿಲಿ, ನನ್ನ ಕೈಯಲ್ಲಿ 1000 ರೂಪಾಯಿ ದುಡ್ಡೈತೆ. ಹಾ ನೋಡು, ಒಂದೇ ದಿವಸದಲ್ಲಿ 1000 ರೂಪಾಯಿ ದುಡ್ಕೊಂಡ್ ಬಂದಿದ್ದೀನಿ ನಾನು. ಏನು, ಒಂದೇ ದಿವಸಕ್ಕೆ 1000 ರೂಪಾಯಿನ? ಅದೆಂತ ಕೆಲಸನೇ ಹೇಳಿ? ಹಾ, ಏನ್ ಕೆಲಸ ಮಾಡಕ್ ಹೋಗಿದ್ದೆ ನೀನು? ಏನಾದ್ರೂ ಆಗ್ಲಿ. ಹಾ ನೋಡು, ನೀನು 2-3 ತಿಂಗಳಾದ್ರೂ ಇಷ್ಟು ದುಡಿಯಕ್ಕಾಗಲ್ಲ ನನ್ನಷ್ಟ. ನಾನು ಹೇಳ್ತಿರ್ಲಿಲ್ವಾ, ನಾನೆಲ್ಲ ದುಡಿಯೋದ್ ಕಂಡಿದ್ದೀನಿ, ನಾನು ದುಡಿಯೋದ್ರ ಬಗ್ಗೆ ನೀನ್ ತಲೆ ಕೆಡಿಸ್ಕೋಬೇಡ ಅಂತನಾ? ಈಗ ನೋಡು, ನಾನು 1000 ರೂಪಾಯಿ ಒಂದೇ ದಿವಸದಲ್ಲಿ ತಂದಿದ್ದೀನಿ. ಹಾ, ಅಯ್ಯೋ ದೇವ್ರಿ, ಒಂದು ದಿವಸಕ್ಕೆ 1000 ರೂಪಾಯಿ ದುಡಿಮೆ ಅಂತ ಕೆಲಸ ಯಾವ್ದಮ್ಮ? ಹಾ, ನನಗೂ ಕರ್ಕೊಂಡೋಗು, ನಾನು ಬರ್ತೀನಿ. ಹೌದಾ, ಬತ್ತೀಯಾ? ಇನ್ನೊಂದ್ಸಲ ಹೇಳ್ತೀನಿ ಬಿಡು. ಹಾ, ಹೌದಾ, ನನ್ನ ಕರ್ಕೊಂಡು ಹೋಗ್ತೀಯಾ? ಏನ್ ಕೆಲಸ ಅದು? ಏನ್ ಮಾಡೋದು? ಎಲ್ಲಿ ಮಾಡೋದು? ಎಲ್ಲಿ ಅಂತ ಹೇಳಕ್ಕಾಗಲ್ಲ, ಎಲ್ಲಿ ಬೇಕಾದ್ರೂ ಆಗ್ಬೋದು. ಹಾ, ಅಂದ್ರೆ ನೀನ್ ಏನ್ ಹೇಳ್ತಾ ಇದೀಯ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಎಲ್ಲಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದೀಯ ಅಂದ್ರೆ? ಅದೆಲ್ಲ ತಿಳ್ಕೊಂಡು ನಿನ್ಗೆ ಏನಾಗ್ಬೇಕಾಗೈತೆ? ನಿನಗೆ 1000 ರೂಪಾಯಿ ಒಂದೇ ದಿವಸಕ್ಕೆ ದುಡಿಯುವಂತ ಕೆಲಸ ಬೇಕು ತಾನೆ? ನಾನೆಲ್ಲ ಕರ್ಕೊಂಡು ಹೋಗ್ತೀನಿ, ಚಿಂತೆ ಮಾಡ್ಬೇಡ. ಹಾ, 2 ತಿಂಗಳು ದುಡಿಬೇಕು ನಾನು 1000 ದುಡಿಬೇಕು ಅಂದ್ರೆ, ಅಂಥದ್ರಲ್ಲಿ ಒಂದೇ ದಿವಸಕ್ಕೆ 1000 ರೂಪಾಯಿ. ಅಯ್ಯೋ ರಾಮ, ಯಾರಿಗುಂಟು ಯಾರಿಗಿಲ್ಲ. ಸರಿ ಆಯ್ತು, ನಾನು ಬರ್ತೀನಿ. ಇನ್ನೊಂದ್ಸಲ ನೀನು ಆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನ್ನ ಮರಿದಂಗೆ ಕರ್ಕೊಂಡು ಹೋಗ್ತೀಯಾ? ಹಾ, ಸರಿ ಆಯ್ತು, ಕರ್ಕೊಂಡು ಹೋಗ್ತೀನಿ. ಅದೇ ಧೈರ್ಯವಾಗಿರ್ಬೇಕು, ಆ ಕೆಲಸ ಮಾಡಕ್ಕೆ ಎದ್ರಕಮಕ್ ಹೋಗ್ಬಾರ್ದು. ಹಾ, ನಾನು ಏನ್ ಹೇಳ್ತೀನೋ ಅದನ್ನ ಮಾಡ್ಬೇಕು, ಎಲ್ಲಿಗಂದ್ರೆ ಅಲ್ಲಿಗೆ ಬರ್ಬೇಕು. ಅಯ್ಯೋ, ದಿನಕ್ಕೆ 1000 ರೂಪಾಯಿ ಕೊಡ್ತಾರೆ ಅಂದ್ರೆ ಹಾ ಎಲ್ಲಿಗೆ ಬೇಕಾದ್ರೂ ಬರ್ತೀನಿ, ನೀನೇನ್ ಹೇಳಿದ್ರು ಮಾಡ್ತೀನಿ. ಹಾ, ಅಲ್ಲೆಲ್ಲ ಮನೆ ಕೆಲಸ ಮಾಡ್ಕೊಂಡು ತಿಂಗಳಿಗೆ 300-400 ರೂಪಾಯಿ ಕೊಡ್ತಾರೆ. ಹಾ, ಆ ಕೆಲಸ ಏನಕ್ಕೆ ಬೇಕು? ಇದು ಒಂದ್ ದಿವಸಕ್ಕೆ 1000 ರೂಪಾಯಿ. ಅಯ್ಯೋ, ಯಾರಿಗುಂಟು ಯಾರಿಗಿಲ್ಲ. ಇಂಥ ಕೆಲಸ ಬೇಡ ಅಂತ ಹೇಳಕ್ಕಾಗತ್ತಾ ನಾನು? ಹಾ, ಅಯ್ಯೋ, ನಿನ್ನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ ಇಷ್ಟು ದಿನ. ಹಾ, ನನ್ ಕ್ಷಮಿಸ್ಬಿಡು ಹೇಳಿ. ಆಯ್ತಾಯ್ತು, ಕ್ಷಮಿಸಿದೀನಿ. ಇನ್ಮೇಲೆ ನೀನು ನನ್ನೇನು ಬೈದಂಗೆ ನಾನು ಏನ್ ಹೇಳ್ತೀನೋ ಅದನ್ನ ಅಡ್ಗೆ ಮಾಡಿಕ್ಬೇಕು ಅಷ್ಟೇನೆ. ಹಾ, ಅಯ್ಯೋ ಆಯ್ತು ಬಿಡು, ನೀನು ಏನ್ ಕೇಳ್ತೀಯ ಅದೇ ಅದೇ ತಿಂಡಿ, ಅದೇ ಊಟ, ಅದೇ ಸಾರು ಮಾಡಿಕ್ತೀನಿ. ಹಾ, ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ, ನಾನಿದ್ದಂಗೆನೆ. ನೀನೇನು ಆರಾಮಾಗಿ ಮನೆ ಕಂಡಿರು, ನಿನಗೆ ಬೇಕಾದ ನಾನೇನೆ ತಂದು ಮುಂದಕ್ಕಿಕ್ತೀನಿ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರು. ದಿವ್ಸಕ್ಕೆ 1000 ರೂಪಾಯಿ ದುಡಿತೀಯ ಅಂದ್ರೆ ಹಾ, ಮತ್ತೆ ನಿನಗೆ ಅಷ್ಟು ಮಾಡಿಕ್ತಿದ್ರೆ ನಾನು. ಹಾ ಸರಿ ಆಯ್ತು, ಈ ದುಡ್ಡ ಒಳಕ್ಕಿಕ್ ಬರ್ತೀನಿ. ಏನಾದ್ರೂ ತಿಂಡಿ ಮಾಡು. ಏನ್ ತಿಂಡಿ ಮಾಡ್ತೀಯಾ? ಏನ್ ಮಾಡ್ಲಿ ಹೇಳಿ ಹೇಳಿ, ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡ್ತೀನಿ. ಏನೂ ಇಲ್ಲ, ಒಂದಿಷ್ಟು ಮಂಡಕ್ಕಿ ಒಗ್ಗರಣೆಗೆ ಹಾಕ್ಬಿಟ್ಟು ಒಂದೆರಡು ಪಕೋಡ ಮಾಡ್ಬಿಟ್ಟು ನಾನು ದುಡ್ಡ ನನ್ನ ಬ್ಯಾಗ್ನ ಕಿಕ್ ಬರ್ತೀನಿ. ಹೌದಾ, ಸರಿ ಮಾಡ್ತೀನಿ, ಹೋಗಿ ಬರೋಗು. ಆಹಾ, ನೋಡ್ದ ಸೇಳಿನ, ನಾನು ಏನೋ ಅಂದ್ಕೊಂಡಿದ್ದೆ, ಒಂದೇ ದಿವಸಕ್ಕೆ 1000 ರೂಪಾಯಿ ದುಡ್ಕೊಂಬಂದವಳೆ. ನಾನ್ ನೋಡು ಇಂಥವಳನ್ನ ಮನೆ ಬಿಟ್ಟು ಓಡಿಸು ಅಂತ ನನ್ನ ಗಂಡುಗೆ ಈಗ ತಾನೇ ಹೇಳ್ತಿದ್ದೆ. ಅಯ್ಯಯ್ಯೋ, ಎಂತ ತಪ್ಪು ಕೆಲಸ ಮಾಡ್ತಿದ್ದೆ. ಸದ್ಯ ಇನ್ನೂ ಓಡಿಸಿಲ್ವಲ್ಲ, ಇಲ್ಲೇ ಇದ್ದಾಳಲ್ಲ, ನನ್ನ ಕರ್ಕೊಂಡು ಹೋಗ್ತಾಳಂತೆ ಕೆಲ್ಸಕ್ಕೆ. ಅಯ್ಯಯ್ಯೋ, ಏನ್ ಕೆಲ್ಸನೋ ಏನು. ಇನ್ಮೇಲೆ ಏನಾದ್ರೂ ನನಗೂ ಆ ಕೆಲಸ ಸಿಕ್ಬಿಟ್ರೆ ಈ ಕಮಲೀರ್ ಮನೆಗೆ ಮನೆ ಕೆಲಸ ಮಾಡಕ್ ಹೋಗೋದೇ ಇಲ್ಲ. ಸೇಳಿನ ಜೊತೆಗೆ ವಾರಕ್ಕೊಂದ್ಸಲ 1000 ರೂಪಾಯಿ ದುಡ್ಕೊಂಬರ್ತೀನಿ, ಆರಾಮಾಗಿ ವಾರ ಪೂರ್ತಿ ಮನೆ ಕಂಡಿರ್ತೀನಿ ತಿನ್ಕೊಂಡು ಉಣ್ಕೊಂಡು.